ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 436ನೇ ಕಂತಿಗೆ ನಿಮಗೆ ಸ್ವಾಗತ. Mandya ಕರ್ನಾಟಕದಲ್ಲಿ ಹಿಂದುತ್ವದ ಹೊಸ ರಾಜಧಾನಿ ಆಗ್ತಿದೆಯಾ ಅನ್ನುವ ಪ್ರಶ್ನೆ Mandya ಮೈಸೂರು ಪ್ರಾಂತ್ಯದಲ್ಲಿ ಸತತವಾಗಿ ಏನು ಕೋಮುಗಲಭೆಗಳು, ಹಿಂದುತ್ವದ ಉದ್ವಿಗ್ನತೆ ಇವುಗಳು ಕಳೆದ 10 ವರ್ಷದಿಂದ ಏರ್ತಿರೋ ಪ್ರಮಾಣವನ್ನು ನೋಡಿದ್ರೆ ಒಂದು ದೊಡ್ಡ ಅನುಮಾನ ಸೃಷ್ಟಿಯಾಗ್ತದೆ. ನಿಮ್ಮೆಲ್ಲರಿಗೂ ಕೂಡ ಜ್ಞಾಪಕ ಇರ್ಬೋದು, ಕಳೆದ 10 ವರ್ಷಗಳಿಂದ ನಿರಂತರವಾಗಿ ಶ್ರೀರಂಗಪಟ್ಟಣವನ್ನು, ಅಲ್ಲಿ ಶ್ರೀರಂಗಪಟ್ಟಣ ಕರ್ನಾಟಕದ ಹೆಮ್ಮೆಯಾಗಿರುವ ಟಿಪ್ಪು ಸುಲ್ತಾನ್ನ ರಾಜಧಾನಿಯಾಗಿತ್ತು. ಅಲ್ಲಿ ಮಸೀದಿಯ ಒಳಗಡೆ ಹನುಮಾನ್ ದೇವಸ್ಥಾನ ಇತ್ತು ಇತ್ಯಾದಿಗಳಲ್ಲಿ ನಿರಂತರವಾಗಿ ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾಗಿದ್ದಂಥ ಕಾಲದಿಂದಲೂ ಅಲ್ಲೊಂದು ಉದ್ವಿಗ್ನತೆಯನ್ನು ಸೃಷ್ಟಿ ಮಾಡಿದರು. ಅದಾದ ನಂತರ ಕೆರೆಗೋಡು, ಅದಾದ ನಂತರ ಈಗ ಮೊನ್ನೆ ಮೊನ್ನೆ ನಾಗಮಂಗಲದಲ್ಲಿ ಗಣೇಶೋತ್ಸವದ ಸಂದರ್ಭದಲ್ಲಿ ಮತ್ತೆ ದೊಡ್ಡ ಕೋಮುಗಲಭೆ ಒಂದು ನಡೆದಿದೆ. ಇದಕ್ಕೆ ಯಾರ ಕಾರಣ? ಗಣೇಶೋತ್ಸವ ಮಸೀದಿ ಮುಂದೆ ನಿಲ್ಲಬೇಕಾಗಿತ್ತ? ಮಸೀದಿ ಮುಂದೆ ನಿಂತ ಮಾತ್ರಕ್ಕೆ ಯಾರಾದರೂ ಅದಕ್ಕೆ ಕಲ್ಲೊಡಿಬೇಕಾಗಿತ್ತ? ಕಲ್ಲೊಡೆದವರು ಮುಸ್ಲಿಮರ? ಮುಸ್ಲಿಮರು ಕಲ್ಲೊಡೆದಿದ್ರೆ ಅದು ತಪ್ಪಲ್ವಾ? ಮುಸ್ಲಿಮರು ಅಲ್ಲದಿರ ಒಂದು ಯೋಜಿತ ಷಡ್ಯಂತ್ರದ ಭಾಗವಾಗಿಯೇ ಕಲ್ಲುಗಳಲ್ಲಿ ಬಿದ್ದುವ, ಬೆಂಕಿ ಬಿತ್ತ? ಕಾರಣಗಳು ತತ್ಕ್ಷಣದ ಕಾರಣಗಳು ಏನೇ ಇರ್ಬೋದು. ತತ್ಕ್ಷಣಕ್ಕೆ ಅಲ್ಲಿ ಕೆಲವು ಮುಸ್ಲಿಂ ಯುವಕರು ಕೂಡ ತಪ್ಪು ಮಾಡಿರ್ಬೋದು, ಹಿಂದೂ ಯುವಕರು ಕೂಡ ತಪ್ಪು ಮಾಡಿರ್ಬೋದು. ತಪ್ಪಿತಸ್ಥರಿಗೆ ತಕ್ಕನಾದಂಥ ಶಿಕ್ಷೆ ಆಗಬೇಕು. ವಿಷಯ ಇವತ್ತು ನಾವು ಚರ್ಚೆ ಮಾಡಬೇಕಾಗಿರೋದು ತತ್ಕ್ಷಣದ ಕಾರಣಗಳು ಏನು ಅನ್ನುವಂಥದ್ದಲ್ಲ. Mandya ದ ಇತಿಹಾಸವನ್ನು ನೋಡಿದ್ರೆ ಗಣೇಶೋತ್ಸವಗಳಾಗಿರ್ಬೋದು, ಬೇರೆ ಬೇರೆ ದೊಡ್ಡ ದೊಡ್ಡ ಮಾರಮ್ಮ ಊರ ಹಬ್ಬಗಳಾಗಿರ್ಬೋದು, ಅಥವಾ ಈದ್ ಮಿಲಾದ್ ಇರ್ಬೋದು, ಬಕ್ರೀದ್ ಇರ್ಬೋದು, ಎಲ್ಲವೂ ಕೂಡ ನೂರಾರು ವರ್ಷಗಳಿದ್ದ ಸ್ವಾತಂತ್ರ್ಯ ನಂತರದಲ್ಲಿ ಇತ್ತೀಚಿನ ವರ್ಷಗಳ ತನಕವೂ ಕೂಡ ಸುಗಮವಾಗಿ ಯಾವುದೇ ರೀತಿಯಿಂದ ಉದ್ವಿಗ್ನತೆ ಇಲ್ಲದೆ ಎಲ್ಲರೂ ಸೇರಿ ಆಚರಿಸಿರುವಂತಹ ಉದಾಹರಣೆ ಇತ್ತು. ಏನಾಯಿತು ಇದ್ದಕ್ಕಿದ್ದಾಗೆ Mandya ಮೈಸೂರು ಪ್ರಾಂತ್ಯಗಳಿಗೆ? ನೀವು ಇಡೀ ಕರ್ನಾಟಕದ ಇತಿಹಾಸವನ್ನು ಕೂಡ ನೀವು ನೋಡಿದ್ರೆ ದಕ್ಷಿಣ ಕನ್ನಡ ಒಂದು ಹಿಂದುತ್ವದ ಪ್ರಯೋಗಾಲಯ ಆಗಿರೋದನ್ನು ನಾವು ನೋಡ್ತಾನೆ ಬಂದಿದ್ದೀವಿ. 30 ವರ್ಷದಿಂದ ದಕ್ಷಿಣ ಕನ್ನಡನೂ ಹೀಗಿರಲಿಲ್ಲ. ಅವಿಭಜಿತ ದಕ್ಷಿಣ ಕನ್ನಡ, ಮಂಗಳೂರು, ಉಡುಪಿಗಳು ಅದು ಕೂಡ Mandya ದಂತೆ ಸಹಜೀವನವನ್ನೇ ಮಾಡ್ಕೊಂಡು ಬರ್ತಿದ್ವು. 30 ವರ್ಷದಿಂದ ನಿರಂತರವಾಗಿ ಅಲ್ಲಿ ಹಿಂದುತ್ವದ ಶಕ್ತಿಗಳು ಅಲ್ಲಿದ್ದಂಥ ಸಾಮಾನ್ಯರನ್ನ, ಸಾಮಾನ್ಯ ಹಿಂದೂಗಳಿಗೆ ವಿಷದ ಬೀಜವನ್ನು, ದ್ವೇಷದ ಬೀಜವನ್ನು ಬಿತ್ತಿ ಬಿತ್ತಿ ಅವರೆಲ್ಲರನ್ನು ಕೂಡ ತಮ್ಮ ಕಾಲಾಳುಗಳನ್ನಾಗಿ ಮಾಡಿಕೊಂಡು ಅವರನ್ನು ಒಂದು ಅವರು ಜೈಲಿಗೆ ಹೋದರು ಅಥವಾ ಇಡೀ ದಕ್ಷಿಣ ಕನ್ನಡದ ಒಟ್ಟಾರೆ ಸಂದರ್ಭವನ್ನೇ, ಸಂಸ್ಕೃತಿಯನ್ನೇ ಹದಗೆಡಿಸಿದ್ರು. ಅದರ ಲಾಭವನ್ನು ಮಾತ್ರ ಇಲ್ಲಿಯ BJPಯ ನಾಯಕರುಗಳು ದೊಡ್ಡ ದೊಡ್ಡವರು ಮಾಡ್ಕೊಳ್ತಿದ್ದಾರೆ. ಯಾವ BJP ನಾಯಕರು ಕೂಡ, ಯಾವ RSSನ ದೊಡ್ಡ ದೊಡ್ಡ ನಾಯಕರು ಕೂಡ ಅವ್ರ ಮಕ್ಕಳುಗಳು ಇಲ್ಲಿ ಯಾವುದೇ ಬಜರಂಗ ದಳ ಸೇರಿ ಜೈಲಲ್ಲಿ ಹೋಗಿಲ್ಲ. ಅವರೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ತಾರೆ, ಅಮೇರಿಕಾ ಇರ್ತಾರೆ, ಬೆಂಗಳೂರಲ್ಲಿರ್ತಾರೆ. ಆದರೆ ಸಾಮಾನ್ಯ ಹಿಂದೂಗಳು ಇದರಿಂದ ಏನೋ ಇವ್ರು ಹೇಳಿದ್ದನ್ನೆಲ್ಲ ನಿಜ ಅಂತ ನಂಬಿಕೊಂಡು ಬೀದಿ ಬೀದಿನಲ್ಲಿ ತಮ್ಮ ಅಣ್ತಮ್ಮಂದ್ರನ್ನೇ ಕೊಂದು ಸುಲಿಗೆ ಮಾಡೋ ಅಥವಾ ಗಲಭೆಗಳನ್ನ ಎಬ್ಸೋ ಜೈಲಿನಲ್ಲಿ ಇವತ್ತು ಕೊಳಿತಿದ್ದಾರೆ. ಮುಸ್ಲಿಮರ ಪರಿಸ್ಥಿತಿನೂ ಕೂಡ ಹಾಗೇ ಇದೆ. ಇವತ್ತು Mandya ಹಾಗಿರಲಿಲ್ಲ, ಮುಂಬೈ ಕರ್ನಾಟಕದಲ್ಲಿ ಹಂಗಿತ್ತು.
ಹೈದರಾಬಾದ್ ಕರ್ನಾಟಕದಲ್ಲಿ ಅಷ್ಟೊಂದಿರಲಿಲ್ಲ, ಬೆಂಗಳೂರಿನಲ್ಲಿ ಆಗಾಗ ಕಾಣಿಸ್ಕೊತಾ ಇತ್ತು. ಆದರೆ ಮಧ್ಯ ಕರ್ನಾಟಕದಲ್ಲಿ ಮತ್ತು ನಿನ್ನೆ ದಾವಣಗೆರೆಯಲ್ಲೂ ಕೂಡ ನೀವು ನೋಡಿದಿರಿ, ವಿಶೇಷವಾಗಿ ಮಂಡ್ಯವನ್ನು ಗುರಿಯಾಗಿಟ್ಕೊಂಡು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಸಹಜೀವನ ನಡೆಸ್ತಿರುವಂಥ ಸಮುದಾಯಗಳ ನಡುವೆ ದ್ವೇಷವನ್ನು ಬಿತ್ತಿ ಆ ಸಮಾಜವನ್ನು ಧ್ರುವೀಕರಿಸಿ ಇಲ್ಲಿ BJP ರಾಜಕೀಯ ಲಾಭವನ್ನು ಮತ್ತು ಸಂಘ ಪರಿವಾರ ಒಂದು ದೊಡ್ಡ ಸಾಮಾಜಿಕ ನೆಲೆಯನ್ನು ಪಡ್ಕೊಳ್ಳುವಂತಹ ಒಂದು ದೊಡ್ಡ ಷಡ್ಯಂತ್ರ ನಡೀತಿದೆಯಾ ಅನ್ನುವ ಒಂದು ಅನುಮಾನ ಕಳೆದ 10-15 ವರ್ಷಗಳ ಮಂಡ್ಯದ ಇತಿಹಾಸವನ್ನು ನೋಡಿದ್ರೆ, ಮೈಸೂರು ಭಾಗದಲ್ಲಿ ಅವರ ಪ್ರಯತ್ನಗಳನ್ನು ನೋಡಿದ್ರೆ ನಮಗೆ ಎದ್ದು ಕಾಣುತ್ತೆ. ಕರ್ನಾಟಕದ ರಾಜಕೀಯವನ್ನು ನೀವು ನೋಡಿದ್ರೆ ಇಲ್ಲಿ ಭಾರತೀಯ ಜನಸಂಘ ಅಂತ, BJPಗೆ ಮೊದಲು ಭಾರತೀಯ ಜನಸಂಘ ಅಂತ ಹೆಸರಿತ್ತು. ಭಾರತೀಯ ಜನಸಂಘ 1952ರಿಂದ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ರು ಕೂಡ 1957ರ ತನಕ ಅವ್ರಿಗೇನು 2% 1% ಅಷ್ಟೇ ಬರ್ತಿದ್ದಿದ್ದು ವೋಟ್ ಶೇರು. 1967ರಲ್ಲಿ 7% ವೋಟ್ ಶೇರು, ಒಂದು 4 ಸೀಟು ಫಸ್ಟ್ ಪಡ್ಕೊಂಡ್ರು. 1980ರಲ್ಲಿ BJP ಆದಮೇಲೆ 83ರಲ್ಲಿ ಕಾಂಗ್ರೆಸ್ ವಿರುದ್ಧದ ಅಲೆಯ ಭಾಗವಾಗಿ BJPಗೂ ಕೂಡ 18 ಸೀಟುಗಳು ಬಂದವು. 85ರಲ್ಲಿ ಮತ್ತೆ ಅವರು ಸೀಟುಗಳು ಕಡಿಮೆ ಆದವು. 89ರಲ್ಲಿ ಮತ್ತೆ 7% ಸೀಟು, ಒಂದು 7% ವೋಟ್ ಶೇರು, 7-8 ಸೀಟುಗಳನ್ನ ಪಡ್ಕೊಂಡು, ಅದಾದ ನಂತರ 94ರಲ್ಲಿ 70 ಸೀಟು, 94ರಲ್ಲಿ 70 ಸೀಟು, 99ರಲ್ಲಿ ಅದಕ್ಕಿಂತ ಜಾಸ್ತಿ, 2004, 2009ರಲ್ಲಿ ನಿರಂತರವಾಗಿ ತಮ್ಮ ಸಾಮಾಜಿಕ ನೆಲೆಯನ್ನು ವಿಸ್ತರಿಸ್ತಾ ಇವಾಗ ಹೆಚ್ಚು ಕಡಿಮೆ 35ರಿಂದ 36% ವೋಟ್ ಶೇರ್, ಸೋತರು ಗೆದ್ದರು, ಸೀಟುಗಳು ಎಷ್ಟೇ ಬಂದರೂ ಕೂಡ 35ರಿಂದ 36% ವೋಟ್ ಶೇರು ಕರ್ನಾಟಕದಲ್ಲಿ ಪಡ್ಕೊಳ್ಳೋಂಗೆ ಆಗಿದೆ. 1989ರಲ್ಲಿ ಇದ್ದಿದ್ದು ಕೇವಲ 7%, ಇವತ್ತು 36% ವೋಟ್ ಶೇರು. ಹೇಗೆ ಅವರು ಅದನ್ನು ಅಷ್ಟು ವೋಟ್ ಶೇರ್ನ ಮಾಡಿಕೊಂಡ್ರು ಅಂತ ನೀವು ಗಮನಿಸಿದ್ರೆ, ನಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಬಸವಣ್ಣನ ಅನುಯಾಯಿಗಳಾಗಿರುವಂತಹ ಬ್ರಾಹ್ಮಣೀಯ ವೈದಿಕ ಶಾಸ್ತ್ರಗಳನ್ನು, ಆ ಒಂದು ಗುಲಾಮಗಿರಿಯನ್ನು ತಿರಸ್ಕರಿಸಿ ಒಂದು ಎಲ್ಲರೂ ಸಮಾನರು ಅನ್ನೋ ಮೌಲ್ಯವನ್ನು ಹೊಂದಿರುವಂಥ ಬಸವಣ್ಣನ ಅನುಯಾಯಿಗಳ ಮೇಲೆ ನಿಧಾನವಾಗಿ ಹಿಂದುತ್ವದ ಪ್ರಭಾವ ಬೀರಿ, ಅಲ್ಲೂ ಕೂಡ ಲಿಂಗಾಯತರು ದೊಡ್ಡ ದೊಡ್ಡ ಭೂಮಾಲೀಕರು ನಿಧಾನಕ್ಕೆ ಈ ಆಧುನಿಕವಾದಂಥ ಆರ್ಥಿಕತೆಯಲ್ಲಿ ಎಜುಕೇಷನ್ ಎಂಪೈರ್ಗಳನ್ನ, ಸಾಮ್ರಾಜ್ಯಗಳನ್ನ ಸೃಷ್ಟಿ ಮಾಡ್ಕೊಳ್ತಿದ್ದಂಗೆ ಅವರಲ್ಲೂ ನಿಧಾನವಾಗಿ ಬ್ರಾಹ್ಮಣೀಕರಣ ಶುರುವಾಯಿತು. ಒಂದು ಲಿಂಗಾಯತ ಸಮುದಾಯ ದೊಡ್ಡ ಮಟ್ಟದಲ್ಲಿ BJPಯ ಬೆಂಬಲಕ್ಕೆ ನಿಲ್ತು. ಕಾಂಗ್ರೆಸ್ ಕೂಡ ನಿಮಗೆ ಗೊತ್ತಿರೋ ಹಾಗೆ 89ರಲ್ಲಿ ವೀರೇಂದ್ರ ಪಾಟೀಲರು ಮುಖ್ಯಮಂತ್ರಿ ಆಗಿದ್ದಾಗ ರಾಜೀವ್ ಗಾಂಧಿ ಅವರನ್ನು ಕಿತ್ತಾಕಿ ಬಂಗಾರಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಿದಾಗ ಲಿಂಗಾಯತರಲ್ಲಿ ಬಂದಂಥ ದೊಡ್ಡ ಅಸಮಾಧಾನವನ್ನು ತಕ್ಷಣ ಕಂಡುಕೊಂಡಂಥ BJP Yediyurappa ಅವರು ಲಿಂಗಾಯತರೇನಿದ್ದಾರೆ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಲಿಂಗಾಯತರಲ್ಲಿ ಕಾಂಗ್ರೆಸ್ ಬಗ್ಗೆ ಇದ್ದಂಥ ಅಸಮಾಧಾನವನ್ನು BJP ಪರವಾಗಿ ದುಡಿದುಕೊಂಡು ಆ ಮೊದಲನೇ ಹಂತದಲ್ಲಿ ತಾವು ತುಂಬ ಪ್ರಾಮಾಣಿಕರು, ದೇಶಭಕ್ತರು ಮತ್ತು ಸದ್ಧರ್ಮವನ್ನು ಪಾಲಿಸುವಂಥವರು ಅನ್ನುವಂತಹ ಒಂದು ಒಳ್ಳೆಯ ಮುಖವನ್ನು ಮಾತ್ರ ತೋರಿಸ್ತಾ ಅವರು ನಿಧಾನಕ್ಕೆ 40 ಸೀಟ್ ಪಡ್ಕೊಂಡ್ರು 94ರ ಕಾಲಘಟ್ಟದಲ್ಲಿ. ಆನಂತರ ನಿಧಾನಕ್ಕೆ ಅವರು ದಕ್ಷಿಣ ಕನ್ನಡದಲ್ಲಿ, ಮಧ್ಯ ಕರ್ನಾಟಕದಲ್ಲಿ ಸಂಘ ಪರಿವಾರದ ಹಲವಾರು ಅಂಗಸಂಸ್ಥೆಗಳನ್ನ ಬಳಸ್ಕೊಂಡು, ಬಜರಂಗ ದಳ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಇವುಗಳನ್ನು ಬಳಸ್ಕೊಂಡು ಸೈದ್ಧಾಂತಿಕವಾಗಿ ಬಸವಧರ್ಮೀಯರನ್ನು ಹಿಂದುವೀಕರಿಸುವಂತಹ, ಲಿಂಗಾಯತರನ್ನು ಹಿಂದುವೀಕರಿಸುವಂತಹ, ವೀರಶೈವ ಲಿಂಗಾಯತ ಅಂತ ತಂದ್ಬಿಟ್ಟು ಅದರಲ್ಲಿ ಇದು ಹಿಂದುವಿನ ಶಾಖೆ ಅಂತ ಹೇಳ್ತಾ ಸಂಘದ ಹಿಂದೂ ಆದರೂ ಒಂದು ಅರ್ಥ ಆಗುತ್ತೆ, ಹಿಂದುತ್ವದ ಭಾಗವಾಗಿ ಅವರನ್ನು ತರುವಂತಹ ಒಂದು ಪ್ರಯತ್ನಗಳನ್ನ ಮಾಡೋಕ್ಕೆ ಶುರು ಮಾಡಿದ್ರು. ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಇವೆಲ್ಲ ಅದಕ್ಕೊಂದು ವೇದಿಕೆ ಆಯಿತು. ನಿಮಗೆ ಗೊತ್ತಿರ್ಬೋದು, 2017ರಲ್ಲಿ ಲಿಂಗಾಯತರ ಸ್ವತಂತ್ರ ಧರ್ಮ ಅನ್ನೋ ಚಳುವಳಿ ನಡೀತಿದ್ದಾಗ ಉಡುಪಿನಲ್ಲಿ ನಡೆದಂಥ ಹಿಂದೂ ಸಂಭ್ರಮದ ಒಂದು ಉತ್ಸವದಲ್ಲಿ ವೀರಶೈವ ಲಿಂಗಾಯತರ ಸ್ವಾಮೀಜಿಗಳೇ ಬಂದು, ಇಲ್ಲ ನಾವು ಹಿಂದೂಗಳೇ ಹೊರತು ನಾವು ಹಿಂದೂಗಳಲ್ಲ ಅನ್ನುವುದು ತಪ್ಪು ಅನ್ನುವಂಥ ಒಂದು ಘೋಷಣೆ ಕೂಡ ಹಾಕಿದ್ದನ್ನು ನೀವು ನೋಡ್ಬೋದು. ಅಂದರೆ ಕರ್ನಾಟಕದಲ್ಲಿ ಮತ್ತು ಭಾರತದಲ್ಲಿ ಸಂಘ ಪರಿವಾರ ಈ ಸಮಾಜವನ್ನು ಒಟ್ಟುಗೂಡಿಸುವ ಬದಲು ಹಿಂದೂ ಮುಸ್ಲಿಂ ಅಂತ ಒಡೆದು ಧ್ರುವೀಕರಿಸಿ ಒಂದು ಬ್ರಾಹ್ಮಣೀಯ ಚೌಕಟ್ಟಿನಲ್ಲಿ ಶೂದ್ರ ದಲಿತರನ್ನೆಲ್ಲರನ್ನೂ ಒಟ್ಟುಗೂಡಿಸಿ ಮುಸ್ಲಿಮರನ್ನ ಹುಸಿ ಶತ್ರುಗಳನ್ನಾಗಿ ತೋರಿಸಿ ಮತ್ತೊಮ್ಮೆ ತಮ್ಮ ಬ್ರಾಹ್ಮಣಶಾಹಿ ಬಂಡವಾಳಶಾಹಿ ಸಾಮ್ರಾಜ್ಯವನ್ನು ತರುವುದಕ್ಕೆ ದ್ವೇಷ ರಾಜಕಾರಣವನ್ನು ಏನು ಮಾಡ್ತಾರೆ, ಅದಕ್ಕೆ ಒಂದು ಮೂರು ಹಂತಗಳನ್ನು ಅನುಸರಿಸ್ತಿರೋದನ್ನು ನೀವು ಗಮನಿಸ್ಬೋದು. ಅದರಲ್ಲಿ ಮೊದಲನೇ ಹಂತ, ತಾವು ಸಚ್ಚಾರಿತ್ರ್ಯವುಳ್ಳವರು, ಉಳಿದವರೆಲ್ಲರೂ ಭ್ರಷ್ಟರು, ನಾವು ಭ್ರಷ್ಟಾಚಾರ ವಿರೋಧಿಗಳು ಅಂತ ಮೊದಲು ಕಾಲಿಡ್ತಾರೆ. 1977ರಲ್ಲಿರ್ಬೋದು, 2014ರಲ್ಲಿರ್ಬೋದು. ಪ್ರಧಾನವಾದ ಪ್ಲಾಂಕು ಸಾಕಷ್ಟು ಜನರಿಗೆ ಅಪೀಲ್ ಆಗಿದ್ದೇನಪ್ಪ ಅಂದರೆ ಕಾಂಗ್ರೆಸ್ಸಿನ ಭ್ರಷ್ಟಾಚಾರ ಮತ್ತು ಮೃದು ಹಿಂದುತ್ವ. ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಈ ಭ್ರಷ್ಟಾಚಾರದ ವಿರುದ್ಧ ಪ್ರಾಮಾಣಿಕ BJP ಎನ್ನುವಂತಹ ಒಂದು ಫೋಸನ್ನು ಹೊಡ್ಕೊಂಡೇ ಮುಂದಕ್ಕೆ ಬರ್ತವೆ. ಅದಕ್ಕೆ ತಕ್ಕನಾಗೆ ಸಮಾಜದಲ್ಲಿ ಗಣ್ಯರಾಗಿರುವಂಥ ಎಲ್ಲರನ್ನೂ ಕೂಡ ತಮ್ಮ ಪಕ್ಷಕ್ಕೆ ಸೇರಿಸ್ಕೊಳ್ತಾರೆ. ಹೆಸರಾಂತ ಬ್ಯೂರೋಕ್ರಾಟ್ಗಳು, ದೊಡ್ಡ ದೊಡ್ಡ ಸೇನಾಧಿಕಾರಿಗಳು. ಕರ್ನಾಟಕದ ನೋಡಿದ್ರೆ ಒಂದು ಕಾಲಘಟ್ಟದಲ್ಲಿ ಸಾಮಾಜಿಕ ನ್ಯಾಯದ ಹರಿಕಾರರಾದಂಥ ಹಾವನೂರವರು ಕೂಡ BJPಯನ್ನು ಸೇರ್ಕೊಂಡಿದ್ರು, ವೆಂಕಟಗಿರಿ ಗೌಡರು. ಅಂದರೆ ಯಾರ್ಯಾರಿಗೆ ಕಾಂಗ್ರೆಸ್ಸಿನ ಬಗ್ಗೆ ಅಸಂತೃಪ್ತಿ ಅಸಮಾಧಾನ ಇರುತ್ತೆ ಅವ್ರನ್ನೆಲ್ಲರನ್ನೂ ಕೂಡ ತಾವು ಅದಕ್ಕಿಂತ ಭಿನ್ನ ಪರ್ಯಾಯ ಪ್ರಾಮಾಣಿಕ ದೇಶಭಕ್ತ ಮತ್ತು ಧರ್ಮವಂತ ಅನ್ನುವಂತಹ ಮುಖವಾಡ ಹೊತ್ತು ಅವ್ರನ್ನೆಲ್ಲ ಒಂದು ಮಾಡ್ತಾರೆ. ಅದು ಮೊದಲನೇ ಹಂತ. ಈ ಮೊದಲನೇ ಹಂತದಲ್ಲೇ ಸಣ್ಣಗೆ ಹಿಂದುತ್ವದ ಧ್ರುವೀಕರಣದ ಪ್ರಯತ್ನಗಳು ನಡೀತಿರ್ತದೆ. ಎರಡನೇ ಹಂತದಲ್ಲಿ ಒಂದು ಹಂತದ ಕನ್ಸಾಲಿಡೇಷನ್ ಆದ ಮೇಲೆ ಬೇರೆ ಪಕ್ಷಗಳಿಗೂ BJPಗೂ ಇರುವ ಅತಿ ದೊಡ್ಡ ವ್ಯತ್ಯಾಸ ಅಂತಂದರೆ ಅವ್ರಿಗಿರುವ ಸೈದ್ಧಾಂತಿಕವಾದಂಥ ದೃಷ್ಟಿಕೋನ, ಹಿಂದೂ ರಾಷ್ಟ್ರ ಅಜೆಂಡಾ. ಅದನ್ನು ಸಾಧನೆ ಮಾಡುವುದಕ್ಕೆ ರಾಜಕೀಯವಾಗಿ BJP ಮಾತ್ರ ಅಲ್ಲದೆ ಸಂಘ ಪರಿವಾರ, RSS, ವಿಶ್ವ ಹಿಂದೂ ಪರಿಷತ್ತು, BJP ಇವುಗಳೆಲ್ಲರ ಆಕ್ಟೋಪಸ್ ಬಾಹುಗಳಿಂದ ಜನರಲ್ಲಿ ಬೇರೆ ಬೇರೆ ವೇದಿಕೆಗಳನ್ನ ಕೊಟ್ಟು ಅವರೆಲ್ಲರನ್ನೂ ಕೂಡ ದಲಿತ ದ್ವೇಷ, ಮುಸ್ಲಿಂ ದ್ವೇಷ, ಮಹಿಳಾ ದ್ವೇಷ ಇವುಗಳ ಆಧಾರದಲ್ಲಿ, ಇದೇ ದ್ವೇಷ ಅನ್ನುವ ಮಾತಾಡ್ದಿರ ಮುಸ್ಲಿಂ ದೇಶ ಸ್ಪಷ್ಟವಾಗಿ ಹೇಳ್ತಾರೆ, ಹಿಂದೂ ರಾಷ್ಟ್ರ ಅಂದರೆ ಸನಾತನ ವೈದಿಕ ಧರ್ಮದ ಸಾವರ್ಕರ್ ಪ್ರಣೀತವಾದಂಥ ಹಿಂದೂ ರಾಷ್ಟ್ರ ಅಂದರೆ ಅದರಲ್ಲಿ ಹೆಂಗೆ ಸಮಾನತೆ ಅನ್ನೋದೇ ತಪ್ಪು, ಹಿಂದೂ ಹಿಂದೂಗಳೆಲ್ಲ ಒಂದು ಜಾತಿ ಅನ್ನೋದು ಇರಲೇ ಇರಲಿಲ್ಲ. ಇತ್ತೀಚೆಗೆ ವಚನ ದರ್ಶನ ಅನ್ನುವ ಪುಸ್ತಕವನ್ನು ಅವ್ರು ತಂದರು. ಇದ್ರ ಬಗ್ಗೆ ನಾವು ಈಗಾಗಲೇ ಒಂದು ಎಪಿಸೋಡ್ ಮಾಡಿದ್ದೀವಿ. ವಚನ ದರ್ಶನದಲ್ಲಿ ಬಸವಾನುಯಾಯಿಗಳು ಬಸವ ಧರ್ಮ ಏನು ಹೇಳ್ತು, ಎಲ್ಲರೂ ಸಮಾನರು, ನಮ್ಮಲ್ಲಿ ಜಾತಿ ಇರೋ ತಪ್ಪು ಅಂತ ಅಂದ್ಬಿಟ್ಟು ಏನು ಹೇಳ್ತಿತ್ತು, ಹಂಗೆ ಹೇಳೇ ಇಲ್ಲ ಲಿಂಗಾಯತರು. ವಚನಗಳಂಗೆ ಹೇಳೇ ಇಲ್ಲ, ಜಾತಿ ಇರಲೇ ಇರಲಿಲ್ಲ. ಜಾತಿ ಅನ್ನೋದು ಒಂದು ಭೇದವೇ ಹೊರತು ಅದು ಒಂದು ಮೇಲೂ ಕೀಳಲ್ಲ. ಹೆಂಗಸು ಈ ರೀತಿ ಕುಟುಂಬವನ್ನು ಕಟ್ಟುವುದರ ಮೂಲಕ ರಾಷ್ಟ್ರ ನಿರ್ಮಾಣಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾರೆ ಇತ್ಯಾದಿಗಳನ್ನ ಏನೊಂದು ವೈದಿಕಶಾಹಿ ಮನುಸ್ಮೃತಿಯ ಆಶಯಗಳಿದ್ದಾವೆ, ಅದನ್ನು ಆಧುನಿಕ ಸಮಾಜದಲ್ಲಿ ಬೇರೆ ರೀತಿಯಲ್ಲಿಟ್ಟು ಅವ್ರನ್ನ ಹಿಂದೂ ಚೌಕಟ್ಟಿನಲ್ಲಿ ತಂದು, ಅಂದರೆ ಹಿಂದೂ ಅಂದರೆ ಬ್ರಾಹ್ಮಣಶಾಹಿ ಚೌಕಟ್ಟಿನಲ್ಲಿ ತರುವ ಪ್ರಯತ್ನವನ್ನು ಪ್ರಾರಂಭಿಸ್ತಾರೆ. ಶೂದ್ರ ಅಂತ ಕರೆಯಲ್ಪಡುವಂತಹ ಜಾತಿಗಳ ಮಠಾಧಿಪತಿಗಳು ಯಾಕೆ ಇದರಲ್ಲಿ ಒಂದಾಗ್ತಾರೆ ಅಂದರೆ ಅವ್ರಿಗೊಂದು ಸ್ಥಾನಮಾನ ಸಿಗುತ್ತೆ. ವಿಶ್ವ ಹಿಂದೂ ಪರಿಷತ್ತಿನಲ್ಲಿ ಸಮಾನವಾಗಿ ಸ್ವಾಮೀಜಿಗಳೆಲ್ಲ ಒಟ್ಟಿಗೆ ನಿಂತಿರ್ತಾರೆ. ಅದರಿಂದ ಇವರ ಒಂದು ಆರ್ಥಿಕ ಲಾಭಗಳಿಗೂ ಕೂಡ ದೊಡ್ಡ ದೊಡ್ಡ ಎಜುಕೇಷನ್ ಎಂಪೈರ್ಗಳನ್ನು ಕಟ್ಕೊಂಡಿದ್ದಾರೆ. ವಿದೇಶದಲ್ಲಿ ದೇಶಾದ್ಯಂತ ವಿಸ್ತರಣೆ ಮಾಡಬೇಕಾಗುತ್ತೆ, ಪ್ರಭುತ್ವದ ಬೆಂಬಲ ಬೇಕಾಗುತ್ತೆ. ಹಾಸ್ಪಿಟಾಲಿಟಿ ಸೆಕ್ಟರ್ನಲ್ಲಿ ಸುಮಾರು ಕಡೆ ಇರ್ತಾರೆ, ಅವ್ರದ್ದೊಂದು ಹಾಸ್ಪಿಟ್ಲ್ ಇರ್ಬೋದು, ಶಿಕ್ಷಣ ಸಂಸ್ಥೆಗಳಿರ್ಬೋದು, ಈ ಥರದ್ದು. ಕರ್ನಾಟಕದಲ್ಲಂತೂ ಮಠಗಳು ದೊಡ್ಡ ರೀತಿಯಲ್ಲಿ ದೊಡ್ಡ ದೊಡ್ಡ ಸಂಸ್ಥಾನಗಳಾಗಿರೋದ್ರಲ್ಲಿ ಈ ರೀತಿ ಒಂದು ಬಂಡವಾಳಶಾಹಿ ಸರ್ವಿಸ್ ಸೆಕ್ಟರ್ನಲ್ಲಿ ಸಾಮ್ರಾಟರಾಗಿ ಬೆಳೆದಿರೋದೇ ಕಾರಣ. ಒಂದು ಸತಿ ನೀವೊಂದು ಆ ಬಂಡವಾಳಶಾಹಿ ಸ್ವಾರ್ಥ ಮತ್ತು ಸಂಪತ್ತು ಕ್ರೋಢೀಕರಣ ಮಾಡುವಂತಹ ಒಂದು ಉದ್ಯಮಕ್ಕೆ ಬಿದ್ದ ಮೇಲೆ ಬ್ರಾಹ್ಮಣಶಾಹಿ ಮೌಲ್ಯಗಳು ತಾನಾಗೇ ಆವರಿಸ್ಕೊಳ್ಳುತ್ತೆ. ಅದರಲ್ಲಿ ಫಲಾನುಭವಿಗಳು ಕೇವಲ ಮಠಗಳಲ್ಲ, ಮಠಕ್ಕೆ ಸಮೀಪರಾಗಿರುವಂಥ ಉದ್ಯಮಗಳು ಇರ್ತಾರೆ. ಅವರೇ ಆ ಒಂದು ಸಮುದಾಯದ ವಕ್ತಾರರು ಆಗಿರೋದ್ರಿಂದ ಆ ಮೌಲ್ಯವೇ ನಿಧಾನಕ್ಕೆ ಬಿತ್ತಾ ಹೋಗುತ್ತೆ. ಅದರ ವಿರುದ್ಧ ಇರೋದೆಲ್ಲ ರಾಷ್ಟ್ರದ್ರೋಹಿ ಮತ್ತು ಲಿಂಗಾಯತ ದ್ರೋಹಿ ಅಂತ ಹೇಳಕ್ಕೆ ಶುರು ಮಾಡಿದ್ರು. ಇದೇ ಒಂದು ಪ್ರಕ್ರಿಯೆ ಕಳೆದ 20-30 ವರ್ಷದಿಂದ ದಕ್ಷಿಣ ಕರ್ನಾಟಕದಲ್ಲಿ ವಿಶೇಷವಾಗಿ ಪ್ರಬಲ ಜಾತಿಗಳಾದ ಒಕ್ಕಲಿಗರ ನಡುವೆನೂ ಮಾಡ್ತಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಕುವೆಂಪು ಇತ್ಯಾದಿ ದೊಡ್ಡ ದೊಡ್ಡ ವಿಶ್ವ ಮಾನವ ಆದರ್ಶವನ್ನು ಹೊಂದಿರುವಂಥ ಈ ಭಾಗದಲ್ಲಿ, ಕರ್ನಾಟಕದ ಈ ಭಾಗದಲ್ಲಿ ಮೊದಲಿನಿಂದಲೂ ಕೂಡ ದೊಡ್ಡ ಮಟ್ಟದಲ್ಲಿ BJPಗಾಗಲಿ ಸಂಘ ಪರಿವಾರಕ್ಕಾಗಲಿ ದೊಡ್ಡ ಬೆಂಬಲ ಸಿಕ್ಕಿರಲಿಲ್ಲ. ಅದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಯಾಕಂತಂದರೆ ಇಲ್ಲಿ ಬ್ರಾಹ್ಮಣ ವಿರೋಧಿ ಚಳುವಳಿ ಇತ್ತು. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಮೀಸಲಾತಿಯನ್ನು ಪಡ್ಕೊಂಡಿದ್ದು ಮೈಸೂರು ಪ್ರಾಂತ್ಯದಲ್ಲಿ ಒಡೆಯರವರು. ಒಡೆಯರವರು ಕೊಟ್ಟ ಮೀಸಲಾತಿ ಬ್ರಾಹ್ಮಣರು ಜಾಸ್ತಿ ಜನ ಇದ್ದಾರೆ, ಅಬ್ರಾಹ್ಮಣರಿಗೆ ಸಿಗಬೇಕು ಅಂತೇಳಿ ಆ ಅಬ್ರಾಹ್ಮಣರ ಪಟ್ಟಿನಲ್ಲಿ ಲಿಂಗಾಯತರು, ಒಕ್ಕಲಿಗರು, ಮುಸ್ಲಿಮರು ಮತ್ತು ಸ್ವಲ್ಪ ಮಟ್ಟಿಗೆ ದಲಿತರು ಕೂಡ ಮೀಸಲಾತಿಯನ್ನು ಪಡೆಯೋಂಗಾಯಿತು. ಅದಕ್ಕೂ ಹಿಂದೆ ನೀವು ಹೋದರೆ ಟಿಪ್ಪು ಸುಲ್ತಾನರ ಕಾಲದಲ್ಲಿ ಇಡೀ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ದಲಿತರಿಗೆ ಭೂಮಿಯ ಒಡೆತನ ಅಂತ ಸಿಕ್ಕಿದ್ದು, ಸರಿಸಮಾನವಾಗಿ ಸೈನ್ಯದಲ್ಲಿ ಇತರ ಜಾತಿಗಳ ಜೊತೆ ಹೆಮ್ಮೆಯಿಂದ ಘನತೆಯಿಂದ ಬದುಕುವಂಥ ಅವಕಾಶ ಸಿಕ್ಕಿದ್ದು ಟಿಪ್ಪು ಸುಲ್ತಾನ್ನ ಕಾಲದಲ್ಲಿ. ಟಿಪ್ಪು ಮತ್ತು ಹೈದರಾಲಿಯವರ ಆ ಒಂದು 40 ವರ್ಷಗಳು, 1760ರಿಂದ 1799ರ ತನಕ 40 ವರ್ಷಗಳು ಪ್ರಾಯಶಃ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಮತ್ತು ಆ ಇಡೀ ಆ ಪ್ರಾಂತ್ಯ, ಮೈಸೂರು ಪ್ರಾಂತ್ಯ ಅಂತ ಏನು ಕರೀಲಾಗ್ತಿತ್ತು, ಸ್ವಲ್ಪ ಮಟ್ಟಿಗೆ ತಮಿಳುನಾಡಿಗೂ ವಿಸ್ತರಿಸಿತ್ತು, ಆಂಧ್ರದಲ್ಲೂ ವಿಸ್ತರಿಸಿತ್ತು. ಇಡೀ ಪ್ರಾಂತ್ಯದಲ್ಲಿ ಈ ಬಗೆಯ ಜಗತ್ತಿನಲ್ಲಿ ಎಲ್ಲೂ ಇಲ್ಲದಂತಹ ದೊಡ್ಡ ಭೂ ಸುಧಾರಣೆಗಳು, ಸಾಮಾಜಿಕ ಸುಧಾರಣೆಗಳು ಬರ್ತಿತ್ತು. ಎಲ್ಲಿಯ ತನಕ ಅಂತಂದ್ರೆ ಬ್ರಿಟಿಷರ ವಿರುದ್ಧ ದೊಡ್ಡ ಸವಾಲಾಗಿ ಇದ್ದದ್ದು ಹೈದರಾಲಿ ಮತ್ತು ಟಿಪ್ಪು. ಇನ್ಫ್ಯಾಕ್ಟ್ 1776ರಲ್ಲಿ ಅಮೇರಿಕಾದಲ್ಲಿ ಏನು ಕ್ರಾಂತಿ ಆಯಿತು, ಅಮೇರಿಕಾದ ಕ್ರಾಂತಿಕಾರಿಗಳು ಕೂಡ ಹೈದರಾಲಿ ಬ್ರಿಟಿಷರನ್ನ ಇಂಡಿಯಾದಲ್ಲಿ ಸೋಲ್ಸಿದ್ರೆ ನಮಗೂ, ಯಾಕಂದ್ರೆ ಬ್ರಿಟಿಷರೇ ಅಲ್ಲೂ ಕೂಡ ಶತ್ರುಗಳಾಗಿದ್ದಿದ್ದು, ನಾವು ಗೆಲ್ತೀವಿ ಅಂತೇಳಿ ಮೈಸೂರು, ಆಂಗ್ಲ ಮೈಸೂರು ಯುದ್ಧಗಳನ್ನ ತುಂಬಾ ಕುತೂಹಲದಿಂದ ಗಮನಿಸ್ತಾ ಇದ್ರು. ಇನ್ಫ್ಯಾಕ್ಟ್ ಹೈದರ್ ಆಲಿ ಅಂತ ಅಂದ್ಬಿಟ್ಟು, ಆಲಿ ಅಂತಂದ್ರೆ ಇಂಗ್ಲಿಷ್ನಲ್ಲಿ ಸ್ನೇಹಿತ ಅಂತ, ಹೈದರ್ ಆಲಿ ಅಂತ ಅಂದ್ಬಿಟ್ಟು ಅಮೆರಿಕದ ಕ್ರಾಂತಿಕಾರಿಗಳು ತಮ್ಮ ನೌಕೆಗೆ ಹೆಸರನ್ನು ಕೂಡ ಇಟ್ಟಿದ್ರು. ಹೀಗಾಗಿ ಈ ಭೂಭಾಗದಲ್ಲಿ ಮುಸ್ಲಿಮರು, ಶೂದ್ರರು, ಒಕ್ಕಲಿಗರು, ದಲಿತರು ಯಾವುದೇ ಬಗೆಯ ಧಾರ್ಮಿಕ ವೈಮನಸ್ಯಗಳಿಲ್ಲದೆ ಸಹೋದರತ್ವದಿಂದ ಬದುಕುವಂತಹ ಒಂದು ಸಂದರ್ಭ ಐತಿಹಾಸಿಕವಾಗಿ ಸೃಷ್ಟಿಯಾಗಿತ್ತು. ಅದನ್ನ ಸುಲಭವಾಗಿ ಭಗ್ನಗೊಳಿಸುವುದಕ್ಕೆ ಪ್ರಯತ್ನ ಮಾಡ್ತಾನೇ ಇದ್ದಾರೆ 1900 ಅವರು RSS ಕಟ್ಟಿದಾಗ್ಲಿಂದಲೂ ಕೂಡ. ಆದರೆ ಅದು ಸಫಲವಾಗಿರಲಿಲ್ಲ. BJPಗೆ ಈ ವಲಯದಲ್ಲಿ ಓಟ್ಗಳೇ ಸಿಗ್ತಿರ್ಲಿಲ್ಲ. ನೀವು ನೋಡಿ, ಮೈಸೂರಲ್ಲಿ ಇತ್ತೀಚೆಗೆ ಸಿಗ್ತಿರೋದನ್ನ ಬಿಟ್ಟರೆ ಈ Mandya ದ ವಿಶೇಷ ಕಡೆ ಅವರೆಲ್ಲೂ ಸಿಗ್ತಿರ್ಲಿಲ್ಲ. ಯಾಕೆ ಅಂತಂದ್ರೆ ಸಮಾಜದಲ್ಲಿ ಇವ್ರು ಎಷ್ಟೇ ಮುಸ್ಲಿಂ ದ್ವೇಷ ಬಿತ್ತಕ್ಕೆ ಬಂದರೂ ಕೂಡ ಈ ಐತಿಹಾಸಿಕ ಕಾರಣಗಳಿಗೆ Mandya ದ ಆಸುಪಾಸಿನಲ್ಲಿ, ಮೈಸೂರಿನ ಆಸುಪಾಸಿನಲ್ಲಿ ಲಾವಣಿಗಳಿದೆ ಟಿಪ್ಪುವಿನ ತ್ಯಾಗವನ್ನ ಹೊಗಳಾಡ್ತಾ, ಮತ್ತು ಮುಸ್ಲಿಂ ಮತ್ತು ಒಕ್ಕಲಿಗ ಸಮುದಾಯ ಒಟ್ಟಿಗೆ ಬೆರೆತಿವೆ, ಬೆಳೆದಿವೆ. ಇದು ಸಾಧ್ಯವಾಗ್ತಿರ್ಲಿಲ್ಲ. ಇನ್ಫ್ಯಾಕ್ಟ್ ನಿಮಗೆ ಜ್ಞಾಪಕ ಇರ್ಬೋದು, 2023ರ ಅಸೆಂಬ್ಲಿ ಚುನಾವಣೆಗೆ ಮುಂಚೆ ಉರಿಗೌಡ ಮತ್ತು ನಂಜೇಗೌಡ ಅಂತ ಅಂದ್ಬಿಟ್ಟು ಇಬ್ಬರು ಕಾಲ್ಪನಿಕವಾದಂಥ ಒಕ್ಕಲಿಗ ಸೈನಿಕರನ್ನು ಕೂಡ ಅವರು ಯುದ್ಧಕ್ಕೆ ಇಳಿಸಿದ್ರು. ಅವರೇ ಟಿಪ್ಪು ಸುಲ್ತಾನ್ನ ಕೊಂದಿದ್ದು ಅಂತ ಅಂದ್ಬಿಟ್ಟು ಸುಳ್ಳು ಕಥೆಗಳನ್ನು ಸೃಷ್ಟಿ ಮಾಡಿದ್ರು. ಅದು ಗಿಟ್ಲಿಲ್ಲ ಅವ್ರಿಗೆ. ಆದರೆ ಕಳೆದ 20-30 ವರ್ಷದಲ್ಲಿ Mandya ದ ಸಾಮಾಜಿಕ ಮತ್ತು ರಾಜಕೀಯ ಆರ್ಥಿಕತೆಯಲ್ಲಿ ಹಲವಾರು ಬದಲಾವಣೆಗಳು ಬರ್ತಾ ಇದ್ದಾವೆ. ಏನು ಐತಿಹಾಸಿಕವಾಗಿ ಸಹೋದರತ್ವದಿಂದ ಬದುಕ್ತಾ ಇದ್ರು, ಒಂದು ಬಗೆಯ ಸಮತೋಲನ ಇತ್ತು, ಒಂದು ರೀತಿಯಾದಂಥ ಸ್ಥಿರತೆ ಇತ್ತು ಸಮಾಜದಲ್ಲಿ. ಆದರೆ 91ರ ನಂತರ ಏನು ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣದ ಮೂಲಕ ಕೃಷಿ ಬಿಕ್ಕಟ್ಟು ಜಾಸ್ತಿ ಆಯಿತು. WTO ಒಪ್ಪಂದದ ಮೂಲಕ ಕಬ್ಬನ್ನು ಪ್ರಧಾನವಾಗಿ ಆಶ್ರಯಿಸಿ ಒಂದು ಭಾಗ ಇದ್ದರೆ ಮತ್ತೊಂದು ಭಾಗ ಒಣ ಬೇಸಾಯ, ಒಟ್ಟಲ್ಲಿ ಕೃಷಿ ಬಿಕ್ಕಟ್ಟು. ಕೃಷಿ ಬಿಕ್ಕಟ್ಟಿಂದ ಹೊರಗಡೆ ಬರಬೇಕು ಅಂದರೆ ಎಲ್ಲೂ ಕೂಡ ಉದ್ಯಮಗಳಿಲ್ಲ. ದೊಡ್ಡ ಮಟ್ಟದಲ್ಲಿ ಯುವಕರು ಹೊರಗಡೆ ಬರ್ತಿದ್ದಾರೆ, ಯುವಕರಿಗೆ ಉದ್ಯೋಗ ಸಿಗ್ತಿಲ್ಲ, ವಲಸೆ ದೊಡ್ಡ ಸಂಖ್ಯೆಯಲ್ಲಿ ನಡೀತಾ ಇದೆ. ಇದೆಲ್ಲವೂ ಕೂಡ ಒಂದು ಐಡೆಂಟಿಟಿ ಕ್ರೈಸಿಸ್, ನಾನು ಯಾರು, ನಾನು ಎತ್ತ ಅನ್ನುವಂತಹ ಬಿಕ್ಕಟ್ಟನ್ನು ಸೃಷ್ಟಿ ಮಾಡ್ತಿದೆ. ಜೀವನದ ಬಿಕ್ಕಟ್ಟುಗಳಿವೆ. ಇವೆಲ್ಲವೂ ಕೂಡ ಸಣ್ಣ ಮಟ್ಟಿಗೆ ಒಂದು ರೀತಿಯ ಅಸಮತೋಲನ ಸೃಷ್ಟಿ ಮಾಡ್ತಿತ್ತು. ಅದೇ ಸಮಯದಲ್ಲಿ ಈ Mandya ಮೈಸೂರು ಬಗ್ಗೆ ಹೇಳಬೇಕು ಅಂದರೆ ದೊಡ್ಡ ದೊಡ್ಡ ಪ್ರಗತಿಪರ ಹೋರಾಟಗಳಿಗೆ ನೆಲೆಯಾಗಿದ್ದಂಥ ಜಾಗ, ದಲಿತ ಸಂಘರ್ಷ ಸಮಿತಿ ಇರ್ಬೋದು, ಕರ್ನಾಟಕ ರಾಜ್ಯ ರೈತ ಸಂಘ ಇರ್ಬೋದು, ಇವುಗಳೆಲ್ಲವೂ ಕೂಡ ತಳಮಟ್ಟದಲ್ಲಿ ಚಳುವಳಿಗಳನ್ನು ಕಟ್ಟಿ, ಬರೀ ಚಳುವಳಿಗಳನ್ನು ಯಾವುದೋ ಒಂದು ವಿಷಯಕ್ಕೆ ಮಾತ್ರ ಅಲ್ಲ, ಸಹೋದರತ್ವದ ಬಗ್ಗೆ, ಡಿಗ್ನಿಟಿ, ಘನತೆಯ ಬಗ್ಗೆ, ಯಾವ ರೀತಿ ನಾವು ಬದುಕಬೇಕು ಅನ್ನೋದ್ರ ಬಗ್ಗೆ ಒಂದು ಪರ್ಯಾಯ ದೃಷ್ಟಿಕೋನವನ್ನು ಕಟ್ಟುವಂತಹ ಚಳುವಳಿಗಳಾಗಿದ್ವು. ಅವು ಕೂಡ ಈ ಕಾಲಘಟ್ಟದಲ್ಲಿ ನಿಧಾನಕ್ಕೆ ತಮ್ಮ ಶಕ್ತಿ ಸಾಮರ್ಥ್ಯವನ್ನು ಕಳೆದುಕೊಳ್ತಿರುವಂಥ ಸಂದರ್ಭದಲ್ಲಿ ಇಲ್ಲಿ ಬಲಪಂಥೀಯ ಶಕ್ತಿಗಳು ಮೊದಲಿಗಿಂತ ಜಾಸ್ತಿ ದೊಡ್ಡ ಮಟ್ಟದಲ್ಲಿ ಕಾಲಿಡೋದಕ್ಕೆ ಶುರು ಮಾಡಿದವು.
ಇದರಲ್ಲಿ ಐತಿಹಾಸಿಕ ಕಾರಣಗಳಿಗಾಗಿ ಪ್ರಬಲ ಜಾತಿಯಾಗಿರುವಂಥ ಒಕ್ಕಲಿಗರಲ್ಲಿ ತಾವು ಬೆಳೆದಂಥ ಅಧಿಕಾರಿಗಳಾಗಿಯೋ ಬೇರೆ ಬೇರೆ ಕಾರಣಕ್ಕೂ ಬೆಳೆದಂಥ ಒಂದು ವರ್ಗ ಮೋದಿಯವರ ಮೋಡಿಗೆ ಒಳಗಾಗಿ ಆಗಲಿಂದಲೂ ಕೂಡ ಈ ದಲಿತರು, ಈ ಮುಸ್ಲಿಮರ ವಿರುದ್ಧ ಅಸಹನೆಯನ್ನು ಬೆಳೆಸ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ದಲಿತರ ಬಗ್ಗೆ, ಮುಸ್ಲಿಮರ ಬಗ್ಗೆ ಅಸಹನೆಯನ್ನ ಒಂದು ರೀತಿ ಪ್ರಚ್ಛನ್ನ ಬಹಿರಂಗವಾಗಿ ಇಲ್ಲದೆ ಇರ್ತಿರ್ಲಿಲ್ಲ, ತಣ್ಣ ಒಳಗಡೆ ಹರಿತಾ ಇತ್ತು. ಆದರೆ ಅದಕ್ಕೆ ಒಂದು ರೂಪನ್ನು ಕೊಟ್ಟು ಅದನ್ನು ದ್ವೇಷದ ರೂಪದಲ್ಲಿ ತರುವುದಕ್ಕೆ ಇವರುಗಳು ಬಜರಂಗ ದಳ ಇವುಗಳು ಪ್ರಯತ್ನ ಮಾಡ್ತಾ ಇದ್ದಾವೆ. ನಿಮಗೆ ಗೊತ್ತಿರ್ಬೋದು, 2018ರ ಶಾಸನಸಭಾ ಚುನಾವಣೆಯಲ್ಲಿ ಒಕ್ಕಲಿಗ ಜಾತಿಗೆ ಸಂಬಂಧಪಟ್ಟಂಥ ದೊಡ್ಡ ದೊಡ್ಡ ವಿದ್ಯಾವಂತರು ಅವರುಗಳು ಮಾಡ್ಕೊಂಡಿರುವಂಥ ವಾಟ್ಸಪ್ಗಳಲ್ಲಿ Kumaraswamy for the state, Modi for the country, Modi Hindu ರಾಷ್ಟ್ರ ಅನ್ನುವಂತಹ ಒಂದು ಭ್ರಾಮಕವಾದಂತಹ ಅಲೆ ವಲಯವನ್ನು ಪ್ರಭಾವಿಸೋದಕ್ಕೆ ಶುರು ಮಾಡಿದ್ರು. 2023ರ ಚುನಾವಣೆಯಲ್ಲಿ ಯಾವಾಗ ಮುಸ್ಲಿಮರು ಜನತಾದಳವನ್ನು ಬಿಟ್ಟು ಒಂದಷ್ಟು ಕಾಂಗ್ರೆಸ್ ಕಡೆ ವಾಲಿದ್ರು, ಒಕ್ಕಲಿಗರಲ್ಲೂ ಕೂಡ ಒಂದಷ್ಟು ಜನ ಕಾಂಗ್ರೆಸ್ಗೆ, ಒಂದಷ್ಟು ಜನ BJPಗೆ ಹೋದರು. ಯಾವಾಗ JDSನ ನಾಯಕರುಗಳು ದೊಡ್ಡ ಮಟ್ಟದಲ್ಲಿ ಹೀನಾಯವಾಗಿ ಈ ವಲಯದಲ್ಲಿ ಸೋತರು, ಆಗ JDS ದೊಡ್ಡ ಮಟ್ಟದಲ್ಲಿ ಸೈದ್ಧಾಂತಿಕವಾಗಿ ಮತ್ತು ರಾಜಕೀಯವಾಗಿಯೂ ಕೂಡ ಹಿಂದುತ್ವದ ಕಡೆ ಹೋಗಬೇಕು ಅನ್ನೋ ತೀರ್ಮಾನ ತಗೊಂಡ್ರು. ಅಂತಿಮವಾಗಿ 2024ರ ಚುನಾವಣೆಯಲ್ಲಿ ನೀವು ನೋಡಿದ್ರೆ ಹೆಚ್ಚು ಕಡಿಮೆ ಅವರು ಇಬ್ಬರು ಒಂದಾಗೇನೆ ಚುನಾವಣೆ ಎದುರಿಸಿದ್ರು. ಆದರೆ ಇದು ಕೇವಲ ರಾಜಕೀಯ ಹೊಂದಾಣಿಕೆ ಆಗಿರಲಿಲ್ಲ. ಯಾಕಂದರೆ ಕೆಳಗಡೆಯಿಂದಲೇ BJPಯ ಜೊತೆ, ಹಿಂದೂ ರಾಷ್ಟ್ರ ಅನ್ನುವ ಸಿದ್ಧಾಂತದ ಜೊತೆ, ಮುಸ್ಲಿಂ ದ್ವೇಷ, ದಲಿತ ದ್ವೇಷದ ಒಂದು ರಾಜಕಾರಣದ ಜೊತೆ ಸಮೀಕರಣ ಹೊಂದಿರುವಂಥ ಒಂದು ಸಣ್ಣ ವರ್ಗಕ್ಕೆ ಇದು ಕೂಡ ಬೇಕಾಗಿತ್ತು. ಯಾವಾಗ ಈ ರೀತಿಯಾದಂಥ ಸಮೀಕರಣ ಬದಲಾಗ್ತಾ ಹೋಯಿತು, ಒಂಥರ ತಣ್ಣಗೆ ಒಂದು ರೀತಿಯಲ್ಲಿ ಸಿದ್ದರಾಮಯ್ಯನವರು ಕುರುಬರಾಗಿರೋದು, ಆ್ಯಂಟಿ ಸಿದ್ದರಾಮಯ್ಯ, ಆ್ಯಂಟಿ ಕುರುಬ, ಯಾಕಂದರೆ ಕುರುಬರೇ ಎಲ್ಲ ಕಡೆನೂ ಇದ್ದಾರೆ, ಬೇರೆ OBCಗಳಿಗೆ ಅವಕಾಶ ಸಿಗ್ತಿಲ್ಲ ಅನ್ನೋ ಅಂಶವೂ ಇತ್ತು. ಆದರೆ ಚುನಾವಣೆಯಲ್ಲಿ ನೀವು ನೋಡಿದ್ರೆ ದೊಡ್ಡ ಮಟ್ಟದಲ್ಲಿ 2023ರ ಚುನಾವಣೆಯಲ್ಲಿ ಬರೀ 36% ವೋಟ್ ಶೇರು, 2024ರಲ್ಲಿ 46% ವೋಟ್ ಶೇರ್ ಮಾತ್ರ ಅಲ್ಲ, ಈ ವಲಯದಲ್ಲಿ ದೊಡ್ಡ ಮಟ್ಟದಲ್ಲಿ ಒಕ್ಕಲಿಗರು BJPಗೆ ಮತ್ತು ಕುರುಬರಲ್ಲದ OBCಗಳು ಕೂಡ ದೊಡ್ಡ ಮಟ್ಟದಲ್ಲಿ BJPಗೆ ಓಟ್ ಹಾಕಿದ್ರು. ಇದು ತಾತ್ಕಾಲಿಕ ಓಟುಗಳಲ್ಲ, ಒಂದು ಚುನಾವಣೆಗೆ ಮಾತ್ರ ಬಂದು, ಯಾಕಂದರೆ BJPಗೂ ಇತರ ಪಕ್ಷಗಳಿಗೂ ಇರುವ ದೊಡ್ಡ ವ್ಯತ್ಯಾಸವೇ ಇದು. 2023ರ ಚುನಾವಣೆಯಲ್ಲಿ ನೀವು ನೋಡಿದ್ರೆ ಶ್ರೀರಂಗಪಟ್ಟಣದಲ್ಲಿ ನಿರಂತರವಾಗಿ ಏನು ಕೋಮು ಉದ್ವಿಗ್ನತೆಯನ್ನು ಸೃಷ್ಟಿ ಮಾಡಿದ್ರು, ಅದರ ಫಲವನ್ನು ಅವ್ರು ಪಡೆದ್ರು, ಗೆಲ್ಲಲಿಲ್ಲ. ಹಲವಾರು ಕಡೆ ಠೇವಣಿ ಹೋಯಿತು. 2023ರ ಶಾಸನಸಭಾ ಚುನಾವಣೆಯಲ್ಲಿ ಠೇವಣಿ ಕಳಕೊಂಡಂಥ ಕಡೆಗಳಲ್ಲೂ ಕೂಡ BJP ಪಡೆದಂಥ ಓಟಿನ ಸಂಖ್ಯೆ ಹಿಂದಕ್ಕೆ ಹೋಲಿಸಿದ್ರೆ 2 ಪಟ್ಟು, 3 ಪಟ್ಟು, 4 ಪಟ್ಟು ಜಾಸ್ತಿ ಆಗಿತ್ತು. 2024ರ ಚುನಾವಣೆಯಾದ ತರುಣದಲ್ಲೇ ನೀವು ನೋಡಿರ್ಬೋದು, ಕೆರೆಗೋಡು Mandya ದಿಂದ ಸಮೀಪವಾಗಿರುವಂತಹ ಪ್ರದೇಶ, ರಾಜ್ಯ ರೈತ ಸಂಘ, ದಲಿತ ಸಂಘರ್ಷ ಸಮಿತಿ ಇವುಗಳೆಲ್ಲವೂ ಕೂಡ ಕೆಲಸ ಮಾಡ್ತಿದ್ದಂಥ ಕ್ಷೇತ್ರ. ಅಲ್ಲಿ ಭಗವದ್ಧ್ವಜವನ್ನು ಹಾರಿಸ್ತೀವಿ ಅಂತ ಅಂದ್ಬಿಟ್ಟು ಒಂದು ವಿವಾದವನ್ನು ಸೃಷ್ಟಿ ಮಾಡಿದ್ರು. ದೊಡ್ಡ ರೀತಿಯಲ್ಲಿ ಅದು ಭುಗಿಲೇಳಲಿಲ್ಲ, ಆದರೆ ಅದಕ್ಕೆ ಬೆಂಬಲ ಸಿಕ್ಕಿದ್ದನ್ನು ಕೂಡ ನಾವು ಮರಿಬಾರ್ದು. ಯಾರು ಪ್ರಗತಿಪರ ಸಂಘಟನೆಗಳಲ್ಲಿ ನಾಯಕರಾಗಿ ಬೆಳಿಬಹುದಾಗಿತ್ತೋ ಅವರುಗಳನ್ನು ಇವತ್ತು ಬಜರಂಗದಳ ದ್ವೇಷದ ರಾಜಕಾರಣದಲ್ಲಿ ಕಾಲಾಳುಗಳನ್ನಾಗಿ ಬಳಸ್ಕೊಳ್ತಿರೋದನ್ನು ನಾವಲ್ಲಿ ಗಮನಿಸ್ತೀವಿ. ಎಲ್ಲಿಯ ತನಕ ಅಂತಂದರೆ, ಪಾಂಡವಪುರ ರೈತ ಸಂಘದ ನಾಯಕ ಪುಟ್ಟಣ್ಣಯ್ಯನವರ ಹುಟ್ಟೂರಾಗಿರುವಂತಹ, ರೈತ ಸಂಘದ ತವರೂರಾಗಿರುವಂತಹ ಪಾಂಡವಪುರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ಕಚೇರಿಯನ್ನು ತೆರೆಯುತ್ತೆ. ಬಿಜೆಪಿ ತನ್ನ ಎರಡನೇ ಮೂರನೇ ಅತಿದೊಡ್ಡ ಕಚೇರಿಯನ್ನ Mandya ದಲ್ಲಿ ತೆರೆಯುತ್ತೆ. ದೊಡ್ಡ ಮಟ್ಟದಲ್ಲಿ ಇಡೀ Mandya ದ ಪ್ರಬಲ ಜಾತಿಯಾದಂಥ ಒಕ್ಕಲಿಗರಲ್ಲಿ ಇದುವರ ತನಕ ಇದ್ದಂಥ ಸೋದರತ್ವವನ್ನು ಕೊಂದು ಹಾಕಿ ಅಲ್ಲಿ ಮುಸ್ಲಿಂ ವಿರೋಧಿ ದ್ವೇಷ ರಾಜಕಾರಣವನ್ನು ಬಿತ್ತುವುದಕ್ಕೆ ತುಂಬ ವ್ಯವಸ್ಥಿತವಾದಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಇದು ಎರಡನೇ ಹಂತ. ಈ ಎರಡನೇ ಹಂತದ್ದು, ಮೊದಲನೇ ಹಂತದಲ್ಲಿ Mandya ದಲ್ಲಿ ಈ ಹಿಂದೆ ಕಾಂಗ್ರೆಸ್ನ ಬಿಟ್ಟೋದವರು ಅವರು ಇವ್ರನ್ನೆಲ್ಲ ಸಜ್ಜನ ರಾಜಕಾರಣಿಗಳನ್ನ ಸೇರ್ಕೊಂಡು ನಾವು ತುಂಬಾ ಸಜ್ಜನ ಪಕ್ಷ ಅಂತ ತೋರಿಸ್ಕೊಂಡ್ರು. ಬೇರೆ ಬೇರೆ ಕಡೆನೂ ಹಾಗೆ ಮಾಡಿದ್ದು, ಇನ್ಫ್ಯಾಕ್ಟ್ ಕರಾವಳಿನಲ್ಲೂ ಹಾಗೆ ಮಾಡಿದ್ದು. ಈಗ ಎರಡನೇ ಹಂತವನ್ನು ದಾಟಿ ಕರಾವಳಿ ಕರ್ನಾಟಕದಲ್ಲಿ ನಾವು ಕಾಣ್ತಿರುವಂಥ ಮೂರನೇ ಉಗ್ರಗಾಮಿ ಹಿಂದುತ್ವ ಏನಿದೆ ಆ ಕಡೆಗೆ ಧಾವಿಸಿ, ಅಥವಾ ಉತ್ತರ ಪ್ರದೇಶದಲ್ಲಿ ನಾವೇನು ನೋಡ್ತಿದ್ದೀವಿ ಆ ಕಡೆಗೆ ಧಾವಿಸ್ತಿರುವಂಥ ಸಾಧ್ಯತೆಗಳನ್ನು ನಾವು ನೋಡ್ತಿದ್ದೀವಿ. ನಾಗಮಂಗಲದಲ್ಲಿ ಆಗಿದ್ದಿರ್ಬೋದು, ಅಥವಾ ತುಂಬ ಸ್ಪಷ್ಟವಾಗಿ ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು, ಬಿಜೆಪಿಯ ನಾಯಕರು ಹೇಳ್ತಾ ಇದ್ದಾರೆ, ದಸರಾವನ್ನ ನಿಮ್ಮ ದಸರಾಗೆ ಅಡ್ಡಿ ಆಗೋ ಥರ ಮಾಡ್ಕೋಬೇಡಿ ಅಂತ ಹೇಳ್ತಿದ್ದಾರೆ. ಒಂದು ಅರ್ಥ ಮಾಡ್ಕೊಳ್ಳೋಣ, ಬಿಜೆಪಿ ಅಧಿಕಾರಕ್ಕೆ ಬಂದಾಗ ಕೋಮುಗಲಭೆ ಕಡಿಮೆ ಆಗುವುದು, ಬಿಜೆಪಿಯೇತರ ಪಕ್ಷ ಅಧಿಕಾರದಲ್ಲಿ ಇದ್ದಾಗ ಕೋಮುಗಲಭೆಗಳು ಜಾಸ್ತಿ ಆಗುವುದು, ಇದರ ಹಿಂದೆ ಒಂದು ಸಣ್ಣ ಸತ್ಯ ಇದೆ, ಅದನ್ನು ಅರ್ಥ ಮಾಡ್ಕೋಬೇಕು. ಆಳ್ವಿಕೆಯಲ್ಲಿರುವಂತಹ ಪಕ್ಷವನ್ನು ಈಗ ಕಾಂಗ್ರೆಸ್ಸು ಕೂಡ ಯಾವ ರೀತಿ ಮೃದು ಹಿಂದುತ್ವವನ್ನು ಅನುಸರಿಸ್ತಾ ಗಟ್ಟಿಯಾಗಿ ಸೆಕ್ಯುಲರ್ ಮೌಲ್ಯಗಳನ್ನು ಎತ್ತಿಡಿಯಕ್ಕಾಗದಿರ ಪರೋಕ್ಷವಾಗಿ ಹೆಂಗೆ ಇವ್ರಿಗೆ ಸಹಾಯ ಮಾಡ್ತಿದ್ದಾರೆ ಅಂದರೆ, ಕಲ್ಲಡ್ಕ ಪ್ರಭಾಕರ್ ಭಟ್ಟರ ಒಂದು ಸಣ್ಣ ಉದಾಹರಣೆ ಸಾಕು. ಕಳೆದ 1.5 ವರ್ಷದಲ್ಲಿ ಹಲವಾರು ಜನ, ಒಬ್ಬ MLA ಆದರೆ ಹರೀಶ್ ಪೂಂಜಾ ಅನ್ನುವಂತಹ MLA ಸೀದಾ ಪೊಲೀಸ್ ಸ್ಟೇಷನ್ಗೆ ಬರ್ತಾನೆ, ಬಹಿರಂಗವಾಗಿ ಭಾಷಣ ಮಾಡಿ ಮುಖ್ಯಮಂತ್ರಿನ ಹೀನಾಮಾನ ಬೈದೋಗ್ತಾನೆ. ಆತನ್ನ ಮಾನ್ವಿನಲ್ಲಿ ಕಾಂಗ್ರೆಸ್ಸಿನ ನಾಯಕರು ಇರುವಂತಹ ಒಂದು ವೇದಿಕೆಯಲ್ಲಿ ಅವರನ್ನ ಮುಖ್ಯ ಅತಿಥಿಯಾಗಿ ಕರೀತಾರೆ. ಕಾಂಗ್ರೆಸ್ನ ಮುಖ್ಯಸ್ಥರು ಅದ್ರ ಜೊತೆ ಅಧಿಕಾರವನ್ನು ಭಾಷಣವನ್ನು, ವೇದಿಕೆಯನ್ನು ಹಂಚ್ಕೊಳ್ಳೋದಕ್ಕೆ ಸಿದ್ಧರಾಗಿರ್ತಾರೆ. ಕಲ್ಲಡ್ಕ ಪ್ರಭಾಕರ್ ಭಟ್ರ ಮೇಲೆ ಅಷ್ಟು ಕೇಸಿರುತ್ತೆ, ಕೋರ್ಟ್ಗಳಲ್ಲಿ ನಾವು ಅರೆಸ್ಟ್ ಮಾಡಲ್ಲ ಅಂತ ಬರ್ಕೊಡ್ತಾರೆ. ಅಂದರೆ ಎಲ್ಲಿ ಕಠಿಣವಾದಂಥ ಕ್ರಮ ತೆಗೆದುಕೊಳ್ಳೋ ಕಡೆ ಕಠಿಣ ಕ್ರಮ ತೆಗೆದುಕೊಂಡ್ಬಿಟ್ರೆ ತಮ್ಮನ್ನು ಹಿಂದೂ ವಿರೋಧಿ ಅಂತ ಅನ್ಕೊಂಡ್ಬಿಡ್ತಾರೋ ಅಂತೇಳಿ ಪರೋಕ್ಷವಾಗಿ ಅವರ ಎಲ್ಲ ಹಿಂದುತ್ವಕ್ಕೂ ಕೂಡ ಪರೋಕ್ಷವಾಗಿ ಬೆಂಬಲವನ್ನು ಕೊಡೋದನ್ನೇ ಮುಂದುವರಿಸ್ತಿರೋದನ್ನು ನಾವು ನೋಡ್ತಿದ್ವಿ. ಇದರಿಂದ ಇನ್ನೂ ಗಟ್ಟಿ ಆಗ್ತಾರೆ, ಕೋಮು ಗಲಭೆ ಮಾಡ್ತಾರೆ. ಮೊನ್ನೆ ಕುಮಾರಸ್ವಾಮಿ ಅವರು ಹೇಳ್ತಾರೆ ಎಲ್ಲ ಶಾಂತವಾಗ್ತಿದೆ, ಯಾರನ್ನೂ ಬಂಧಿಸಬೇಡ್ರಿ ಅಂತ. ನಿಜಕ್ಕೂ ಅತಿರೇಕ ಮಾಡಿರುವಂತಹ ಹಿಂದೂಗಳು ಮುಸ್ಲಿಮರು ಇಬ್ಬರನ್ನೂ ಬಂಧಿಸಿದ್ರೆ, ಹಿಂದೂಗಳನ್ನ ಅಮಾಯಕರನ್ನ ಬಂಧಿಸಿದ್ದಾರೆ, ಹಿಂದೂ ವಿರೋಧಿ ಸರ್ಕಾರ ಅಂತ ಅಂದ್ಬಿಟ್ಟು ಅವ್ರು ಮೆರವಣಿಗೆಗಳನ್ನ ಮಾಡ್ತಾರೆ, ನಾವೆಲ್ಲಿ ಹಿಂದೂ ವಿರೋಧಿ ಆಗ್ತೀವೋ ಅಂತ ಅಂದ್ಬಿಟ್ಟು ನಿಜಕ್ಕೂ ಆ ರೀತಿ ಅತಿರೇಕಗಳನ್ನ, ಅಕ್ರಮಗಳನ್ನ, ಅನ್ಯಾಯಗಳನ್ನ, ಪುಂಡು ಪೋಖರಿತನವನ್ನ ಮಾಡಿರೋರನ್ನ ಬಂಧಿಸೋದನ್ನು ಕೈ ಬಿಡ್ತಾರೆ. ಇದರಿಂದ ಇನ್ನೊಂದಷ್ಟು ಗಟ್ಟಿ ಆಗ್ತಾರೆ. ಹೀಗಾಗಿ ಕಾಂಗ್ರೆಸ್ಸು ತನ್ನ ಈ ಪುಕ್ಕಲು ಮತ್ತು ಮೃದು ಹಿಂದುತ್ವ ಈ ರಾಜಕಾರಣದ ಮೂಲಕ ಇಡೀ ಕರ್ನಾಟಕದ ಸೌಹಾರ್ದತೆಯನ್ನು ನಾಶ ಮಾಡ್ತಿರುವಂಥ ಬಿಜೆಪಿಯನ್ನ ಅಧಿಕಾರದಲ್ಲಿದ್ದರೂ ಕೂಡ ಸೋಲಿಸುವುದಕ್ಕೆ ಆಗೋದಿಲ್ಲ. ಅದರಿಂದಲೇ ಶಕ್ತಿ ಪಡ್ಕೊಂಡು ಅವ್ರೇನು ಮಾಡ್ತಾರೆ, ಇನ್ನೊಂದಷ್ಟು ಕೋಮು ಗಲಭೆಗಳನ್ನ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಹುಟ್ಟಾಕ್ತಾರೆ. ತತ್ಕ್ಷಣದ ಕಾರಣ ಏನೂ ಇರ್ಬೋದು, ದಾವಣಗೆರೆಯಲ್ಲಾಗಿರಲಿ ಅಥವಾ ನಾಗಮಂಗಲದಲ್ಲಾಗಲಿ, ತಕ್ಷಣದ ಕಾರಣದಲ್ಲಿ ಮುಸ್ಲಿಮರದ್ದು ಒಂದು ಪಾತ್ರ ಇರ್ಬೋದು, ಬಟ್ ಅಷ್ಟರ ಮಟ್ಟಿಗೆ ಮಾತ್ರ ಇರುತ್ತೆ. ಆದರೆ ಆ ನಂತರ ನಡೆಯುವ ರಾಜಕಾರಣದಲ್ಲಿ, ಆ ನಂತರ ಇಡೀ ಕರ್ನಾಟಕಕ್ಕೆ ಬೆಂಕಿ ಹಚ್ಚುವಂತಹ ರಾಜಕಾರಣದಲ್ಲಿ ಒಂದು ದೂರಗಾಮಿ ಯೋಜನೆ ಇದೆ. ದಕ್ಷಿಣ ಕರ್ನಾಟಕ ಮಂಗಳೂರು ಕರಾವಳಿಯನ್ನು ಗೆದ್ದುಕೊಂಡಿದ್ದಾರೆ. Mandya ದಲ್ಲಿ ತನ್ನೆಲ್ಲ ಬಲವನ್ನು, ಸಂಪನ್ಮೂಲವನ್ನು ಬಳಸಿ Mandya ವನ್ನು ಧ್ರುವೀಕರಿಸುವ, Mandya ಮೈಸೂರು ಪ್ರಾಂತ್ಯ ಟಿಪ್ಪುವಿನ ಕೋಟೆ ಏನಿತ್ತು, ಸೌಹಾರ್ದದ ಕೋಟೆ ಏನಿತ್ತು, ಆ ಕೋಟೆಯನ್ನು ಸಡಿಲಗೊಳಿಸಿ ದ್ವೇಷದ ಗುಂಡಿನಿಂದ ಆ ಕೋಟೆಯನ್ನು ಸ್ಫೋಟಗೊಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಾಗಮಂಗಲವನ್ನಾಗಲಿ ನಾವು ಈ ಥರ ಸಣ್ಣ ಪುಟ್ಟ ಗಣೇಶೋತ್ಸವದ ಸಣ್ಣ ಕೋಮು ಗಲಭೆ ಅಂತೇಳಿ ಕಾಂಗ್ರೆಸ್ ಥರ ಅರ್ಥ ಮಾಡ್ಕೊಂಡ್ರೆ ತುಂಬ ದೊಡ್ಡ ತಪ್ಪಿದೆ. ಅದೇ ಥರ ಒಂದಷ್ಟು ಜನನ ಅರೆಸ್ಟ್ ಮಾಡಿಬಿಟ್ರೆ ಇದು ಬಗೆಹರಿಯುವಂಥ ಸಮಸ್ಯೆ ಅಲ್ಲ. ಒಂದು 4 ಜನನ ಅರೆಸ್ಟ್ ಮಾಡಿದ್ರೆ ಅವ್ರು ಇನ್ನೂ ಹೊರಗಡೆ ಬಂದು ಇನ್ನೂ ದೊಡ್ಡ ರೀತಿಯಲ್ಲಿ ಹೀರೋಗಳಾಗಿ ಅವ್ರಿಗೆ ಹೂನಾರ ಹಾಕೊಂಡು ಕರ್ಕೊಂಬರ್ತಾರೆ. ಅದರಿಂದ ಬಗೆಹರಿಯೋ ಸಮಸ್ಯೆಗಳು ಅಲ್ಲ. ಯಾರು ತಮ್ಮ ಬದುಕಿಗಾಗಿ ಆತಂಕಗಳನ್ನು, ಬಿಕ್ಕಟ್ಟುಗಳನ್ನ ಎದುರಿಸ್ತಿದ್ದಾರೆ ಅವರನ್ನು ನಿಜವಾದ ಕಾರಣಗಳನ್ನು ಮುಂದಿಟ್ಟು ಹೆಂಗೆ ಈ ದ್ವೇಷ ರಾಜಕಾರಣ ನಮ್ಮ ಬದುಕಿಗಾಗಲಿ ಭವಿಷ್ಯಕ್ಕಾಗಲಿ ಯಾವುದೇ ಪರಿಹಾರವನ್ನು ಕೊಡುವುದಿಲ್ಲ. ಮತ್ತು ಇವರು ಯಾರು ನಮ್ಮ ಅನಾಹುತಗಳಿಗೆ, ನಮ್ಮ ಬದುಕಿನ ಸಂಕಷ್ಟಗಳಿಗೆ ಕಾರಣರಾಗಿದ್ದರು ಅವರಿಗೆ ಸ್ನೇಹಿತರು, ನಮಗೆ ಶತ್ರುಗಳು ಅನ್ನೋ ಅರಿವನ್ನು ತಂದುಕೊಟ್ಟು ಈ ವ್ಯವಸ್ಥೆಯನ್ನು ಬದಲಾವಣೆ ಮಾಡುವಂತಹ ಒಂದು ಜನಪರ ಹೋರಾಟಗಳಲ್ಲಿ, ಯಾಕಂದರೆ ಈ ಬಿಕ್ಕಟ್ಟು ಯಾಕೆ ಹುಟ್ಟುತ್ತೆ? ಒಬ್ಬ ರೈತನ ಮಗ, ಒಬ್ಬ ನಿರುದ್ಯೋಗಿ ಯಾತಕ್ಕೆ ಒಂದು ದ್ವೇಷ ರಾಜಕಾರಣಕ್ಕೆ ಬಲಿಯಾಗ್ತಾನೆ ಅಂತಂದ್ರೆ ನಿಜಕ್ಕೂ ಆತನ ಬದುಕಿನಲ್ಲಿ ಸಂಕಷ್ಟಗಳಿದ್ದಾವೆ, ಭವಿಷ್ಯ ಇಲ್ಲ ಅನ್ನೋ ಆತಂಕ ಇದೆ, ಇವೆಲ್ಲವೂ ಅವರನ್ನ ದುಡುತ್ತೆ. ಇದೊಂದು ಸಾಂಸ್ಕೃತಿಕ ವಿದ್ಯಮಾನ ಅಲ್ಲ, ತಲೆನಲ್ಲೇನೋ ಇದ್ದಕ್ಕಿದ್ದಾಗೆ ದ್ವೇಷ ಹುಟ್ಟುಬಿಡೋದಿಲ್ಲ. ಬದುಕಿನ ವಾಸ್ತವಗಳು ಒಂದು ದ್ವೇಷಕ್ಕೆ ಬೇಕಾಗಿರೋ ಭೂಮಿಕೆಯನ್ನ ಸೃಷ್ಟಿ ಮಾಡ್ತವೆ. ಎಲ್ಲಿಯ ತನಕ ಆ ಆತಂಕ ಬಿಕ್ಕಟ್ಟು ಸೃಷ್ಟಿ ಮಾಡುವ ವಾಸ್ತವಗಳು, ಅಂಥ ಆರ್ಥಿಕ ವ್ಯವಸ್ಥೆ, ಅಂಥ ಸಾಮಾಜಿಕ ವ್ಯವಸ್ಥೆ ಇರುತ್ತೋ ಅಲ್ಲಿಯ ತನಕ ದ್ವೇಷ ರಾಜಕಾರಣಕ್ಕೆ ಯಾವತ್ತು ಬೇಕಾದ್ರೂ ಪುಷ್ಟಿ ಸಿಕ್ಕುವಂಥ ಒಂದು ವ್ಯವಸ್ಥೆ ಇರುತ್ತೆ.
ಇದು ಬದಲಾಗಬೇಕು ಅಂತಂದರೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಆಧಾರದಲ್ಲಿ ಹಂಚಿಕೊಂಡು ತಿನ್ನುವಂತಹ ಆರ್ಥಿಕತೆ, ಹಂಚಿಕೊಂಡು ತಿನ್ನುವಂತಹ ಮೌಲ್ಯಗಳು, ಅದಕ್ಕೆ ಬೇಕಾಗಿರುವ ಪ್ರಜ್ಞೆ, ದ್ವೇಷವನ್ನು ಕಿತ್ತು, ಮೋದಿಯನ್ನು ತಲೆಯಿಂದ ಕಿತ್ತಿ ಅಲ್ಲಿ ಅಂಬೇಡ್ಕರ್ನ ಬಿತ್ತಬೇಕು, ಅಲ್ಲೊಬ್ಬ ಭಗತ್ ಸಿಂಗ್ನ ಬಿತ್ತಬೇಕು. ಅದರ ಆಧಾರದಲ್ಲಿ ನಾವೆಲ್ಲರೂ ಒಟ್ಟುಗೂಡಿ ಸಹೋದರತ್ವದ ಮೇಲೆ ದೇಶವನ್ನು ಕಟ್ಟುವಂತಹ ಒಂದು ಚಳುವಳಿ ಹಳ್ಳಿ ಮಟ್ಟದಲ್ಲಿ, ನಗರ ಮಟ್ಟದಲ್ಲಿ, ಸ್ಲಮ್ಮಲ್ಲಿ, ವಾರ್ಡ್ಗಳಲ್ಲಿ ಕಟ್ಟಬೇಕು. ಆಗ ಮಾತ್ರ ದ್ವೇಷ ರಾಜಕಾರಣ ಸೋಲುತ್ತೆ ಹೊರತು ಕಾಂಗ್ರೆಸ್ ಮೂಲಕ ಸೋಲುತ್ತೆ ಅನ್ಕೊಳ್ಳೋದು ದೊಡ್ಡ ಭ್ರಾಂತಿ. ಕೇವಲ ಕಾನೂನು ಕ್ರಮಗಳನ್ನು ಜರುಗಿಸುವ ಮೂಲಕ ಕೋಮು ಗಲಭೆಗಳನ್ನು ನಿಯಂತ್ರಿಸಬಹುದು ಅನ್ನೋದು ಮತ್ತೊಂದು ಭ್ರಾಂತಿ. ಈ ತರಹದ ಮತ್ತೊಂದು ಗಟ್ಟಿಯಾದ ಬುಡಮಟ್ಟದ ಜನಮುಖಿಯಾದಂಥ, ಸಮಾಜಮುಖಿಯಾದಂಥ, ಬ್ರಾಹ್ಮಣಶಾಹಿ ಬಂಡವಾಳಶಾಹಿ ವಿರೋಧಿಯಾದಂಥ ಸಮಪಾಲು ಸಮಬಾಳಿನ ಆಧಾರದ ದೊಡ್ಡ ಪ್ರಗತಿಪರ ಚಳುವಳಿಯನ್ನು ಕಟ್ಟುವುದು ಇವತ್ತಿನ ದೊಡ್ಡ ತುರ್ತು. ಅದರಿಂದ ಮಾತ್ರ Mandya ಮತ್ತೊಂದು ಹಿಂದುತ್ವದ ರಾಜಧಾನಿಯಾಗದಂತೆ, ಕರ್ನಾಟಕ ಮತ್ತೊಂದು ಅವರ ಉತ್ತರ ಪ್ರದೇಶವಾಗದಂತೆ ಕಾಪಾಡ್ಕೊಳ್ಬೋದು ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.